Hi guys, ಎಲ್ಲರೂ ಹೇಗಿದ್ದೀರಾ? Welcome back to Geetha lifestyles. ನಾನು ನಿಮ್ಮ ಗೀತಾ. ಇನ್ನು ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು weight loss ವೀಡಿಯೋಸ್ ಎಲ್ಲ ಮಾಡಬೇಕಲ್ವ, ಅದರಿಂದ ಬೆಳಗ್ಗೆಯಿಂದನೇ ಎಲ್ಲನೂ ಶೂಟ್ ಮಾಡ್ಕೊತಾ ಇದ್ದೀನಿ. ಇನ್ನು ರಾತ್ರಿನೇ ಸ್ವಲ್ಪ ಸೋಂಪು, ಅಜ್ವೈನು ಮತ್ತು ಮೆಂತ್ಯಕಾಳು, ಜೀರಿಗೆನ ಒಂದು ಚಿಕ್ಕ ಚಂಬಲ್ಲಿ ನೆನೆಸ್ಬಿಟ್ಟು ಇಟ್ಟಿದ್ದೆ ರಾತ್ರಿನೇ. ಅದನ್ನು ಈಗ ಕುದಿಯೋಕೆ ಇಟ್ಟಿದ್ದೀನಿ. ಅದು ಕುದ್ದಾದಮೇಲೆ ಅದನ್ನು ಫಸ್ಟ್ ಖಾಲಿ ಹೊಟ್ಟೆಯಲ್ಲೇ ಕುಡಿಯೋದು. ಇನ್ನು ತುಂಬಾ ಒಳ್ಳೆಯದು ಅಂತೇಳ್ಬಿಟ್ಟು ಡೈಜೆಷನಿಗೆ ತುಂಬಾ ಒಳ್ಳೆಯದು ಇದು. ಇನ್ನು ಅಜ್ವೈನು, ಜೀರಿಗೆ ಇದೆಲ್ಲ ಹಾಕಿರೋದ್ರಿಂದ, ಇನ್ನು ಜೀರಿಗೆ ಹಾಕಿರೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಎಲ್ಲ ಹೋಗುತ್ತೆ. ಇನ್ನು ಅದು ಆಲ್ಮೋಸ್ಟ್ ಕುದೀತಾ ಇದೆ. ಇವತ್ತು ನನ್ನ weight fifty seven point six five ಇದೆ. ಇನ್ನು ನೆಕ್ಸ್ಟು ನೋಡಬೇಕು ಯಾವ ಥರ ಚೇಂಜಸ್ ಆಗುತ್ತೆ ಅಂತ. ಇನ್ನು ಅದು ಚೆನ್ನಾಗಿ ಕುದೀತಾ ಇತ್ತು. ಇನ್ನು ನೋಡ್ಬೋದು, ಚಂಬಲ್ ಹಾಕ್ಕೊಂಡಿದ್ದೀನಿ, ಮುಕ್ಕಾಲು ಚಂಬಷ್ಟಾಗಿದೆ. ಆ ಥರ ಚೆನ್ನಾಗಿ ಕುದಿಸ್ಕೊಬೇಕು. ಇನ್ನು ಪಾಪು ಜೊತೆ ಕೂತ್ಕೊಂಡು ಇನ್ನು ಅದನ್ನು ಕೂಡ ಕುಡಿದ್ಬಿಟ್ಟು, ಇನ್ನು ತಿಂಡಿಗೆ ಅಂತ ಹೇಳ್ಬಿಟ್ಟು ತರಕಾರಿ ಹಾಕಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತೇಳಿ ತರಕಾರಿ ಹೆಚ್ಕೊತಾ ಇದ್ದೆ. ಎಲ್ಲರೂ ಕೇಳ್ತಾರೆ ಯಾಕೆ ಯಾವಾಗ ಉಪ್ಪಿಟ್ಟು ಮಾಡ್ತೀಯ ಅಂತ. ನನಗೆ ತುಂಬಾ ಇಷ್ಟ, ಕಂಫರ್ಟಬಲ್ ಫುಡ್ ಅಂತ ಹೇಳ್ಬೋದು. ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ ಆಗುತ್ತೆ ಉಪ್ಪಿಟ್ಟು, ಅದರಿಂದ ನಾನು ಯಾವಾಗೂ ಉಪ್ಪಿಟ್ಟು ಮಾಡ್ತಾ ಇರ್ತೀನಿ. ಇನ್ನು ಉಪ್ಪಿಟ್ಟೆಲ್ಲ ಮಾಡಿ ಆದಮೇಲೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದೆರಡು ಬಾದಾಮಿ ತಿಂದು, ಇನ್ನು ಬಿಸಿಲು ಬಂದಿತ್ತು ಮೇಲ್ಗಡೆ, ಪಾಪುನ ಕರ್ಕೊಂಡು ಒಂದು ಅರ್ಧ ಗಂಟೆ ವಾಕ್ ಮಾಡೋಣ ಅಂತ ಹೇಳಿಬಿಟ್ಟು ಹೋದೆ. ಇನ್ನು ವಾಕಿಂಗು ಅದು ಇದು ಇದೆಲ್ಲ ಇನ್ಕ್ಲೂಡ್ ಆಗುತ್ತೆ ನನ್ನ ಲೈಫ್ ಸ್ಟೈಲಲ್ಲಿ. ಇವೆಲ್ಲ ಮಾಡಿದರೆ ಅಲ್ವಾ ಲೈಫು ಸ್ವಲ್ಪ ಹೆಲ್ತೆಲ್ಲ ಚೆನ್ನಾಗಿರೋದು. ಇನ್ನು ಅಲ್ಲಿಂದ ಬಂದಮೇಲೆ ಪಾಪುಗೆ ಊಟ ಮಾಡ್ಸೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಅವಳು ಯಾಕೋ ಊಟ ಮಾಡೋಕ್ಕೆ ಸ್ವಲ್ಪ ಇದು ಮಾಡ್ತಾ ಇದ್ಲು. ಇನ್ನು ಮೂರು ಬಾಟ್ಲಲ್ಲೇ ನೀರು ತುಂಬಿಟ್ಬಿಟ್ಟಿದ್ದೀನಿ. ಇದು ಫುಲ್ಲು ಡೇ ಫುಲ್ಲು ಮೂರು ಲೀಟ್ರು ನೀರು ಖಾಲಿ ಮಾಡಬೇಕು ಅಂತ. ಇನ್ನು ತಿಂಡಿಗೆ ಸ್ವಲ್ಪ ಉಪ್ಪಿಟ್ಟು, ಒಂದು ಅರ್ಧ ಸೌತೆಕಾಯಿನ ಕಟ್ ಮಾಡಿ ಇಟ್ಕೊಂಡು ಹಾಕ್ಕೊಂಡು ತಿಂದು ಇನ್ನು ರೆಡಿಯಾಗಿದೆ. ಎಲ್ಲಿಗೆ ಅಂತಂದರೆ ನನ್ನ ಮಗಂದು ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇ ಇತ್ತು ಇವತ್ತು. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಪಾಪುನ ಕೂಡ ರೆಡಿ ಮಾಡಿ ನಾನು ಕೂಡ ರೆಡಿ ಆದೆ. ಇನ್ನು ಅಮ್ಮ ಕೂಡ ಕೆಳಗಡೆ ಬಂದಿದ್ದರು. ಸೊ ಅಮ್ಮನ ಜೊತೆ ಹೋಗ್ತಾ ಇದ್ದೀವಿ ಈಗ.
On your mark, get set.
ಬೇಡ, ಓಡು ಓಡು ಅಭಿ ಓಡು.
On your mark, get Whistle sound ಬಂದ್ಮೇಲೆ ಓಡ್ಬೇಕು.
Abhinandan.
Okay, set.
Trisha, Trisha.
ಇನ್ನು ನನ್ನ ಮಗ ಕೂಡ ರನ್ನಿಂಗ್ ರೇಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದ. ಇನ್ನು ಅದನ್ನ ನೋಡ್ಕೊಂಡು ನಿಂತ್ಕೊಂಡ್ರೆ ನಮ್ಮ ಪಾಪು ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅದೇ ಮನೆಗೆ ಬಂದುಬಿಟ್ಟೆ ಆಮೇಲೆ. ನೋಡು. ಇನ್ನು ಬಂದಮೇಲೆ ಪಾಪು ಮಲ್ಕೊಂಡ್ಲು. ನಾನು ಸ್ವಲ್ಪ ಗ್ರೀನ್ ಟೀ ಕುಡಿದು ಒಂದು ಆರೆಂಜ್ ತಿಂದೆ. ಇನ್ನು ಅಮ್ಮ ಮನೆ ಹತ್ರ ಹೋಗಿದ್ದೆ. ಅಮ್ಮ ಮನೆಯಲ್ಲಿ ಬಿಸಿಬೇಳೆಭಾತ್ ಮಾಡಿದರು. ಅಲ್ಲೇ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಮನೆಗೆ ಬಂದೆ. ಸ್ವಲ್ಪ ಹೊತ್ತು ಹಿಂಗೆ ವಾಕಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ವಾಕ್ ಮಾಡ್ತಾಯಿದ್ರೆ ಪಾಪು ಕೂಡ ನನ್ನನ್ನು ಎತ್ಕೋ ಎತ್ಕೋ ಅಂತ ಹೇಳ್ತಾಯಿದ್ಲು. ಸೊ ಅವಳನ್ನು ಎತ್ಕೊಂಡು ಇನ್ನು ಸ್ವಲ್ಪ ಸ್ಟೆಪ್ಸ್ ಇದ್ದಾವಲ್ವ ನಮ್ಮ ಮನೆ ಹತ್ರ, ಜಾಗ ಜಾಸ್ತಿ ಇಲ್ಲ, ಸೊ ಸ್ಟೆಪ್ಸ್ ಹತ್ತೋದು ಇಳಿಯೋದು ಹಿಂಗೆ ಮಾಡ್ತಾಯಿದ್ದೆ. ಇನ್ನು ಊಟ ಆದಮೇಲೆ ಹಿಂಗೆ ವಾಕಿಂಗ್ ಮಾಡೋದ್ರಿಂದ ಚೆನ್ನಾಗಿ ಡೈಜೆಷನ್ ಆಗುತ್ತೆ, ಸ್ವಲ್ಪ ಫ್ರೀ ಆಗುತ್ತೆ ಮೈಂಡು. ನನಗಂತೂ ಫುಲ್ಲು ಬೆಳಗ್ಗೆಯಿಂದ ಒಂಥರ ಎಕ್ಸೈಟ್ಮೆಂಟ್ ಹಂಗೆ ಇದೆ ಮೈಂಡಲ್ಲಿ. ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ ಅನ್ನೋದೊಂದು ಖುಷಿ, ಅಂದರೆ ಒಂಥರ ಏನೋ ಉತ್ಸಾಹ ಅಂತಾರಲ್ಲ ಹಂಗೆ. ಬಾಡಿ ಕೂಡ ತುಂಬ ಫ್ರೀಯಾಗಿದೆ. ಏನು ಸಿಕ್ಕಿರೋದನ್ನು ತಿಂತಾಯಿಲ್ಲ, ಹೆಲ್ದಿಯಾಗಿ ಏನಿದೆ ಅದನ್ನೇ ತಿಂತಾಯಿದ್ದೀನಿ. ಇನ್ನು ಕಾಫಿ ಟೀ ಎಲ್ಲ ಬಂದ್ ಮಾಡಿದ್ದೀನಿ. ಇನ್ನು ಕುಡಿದ್ರೆ ಬ್ಲ್ಯಾಕ್ ಟೀ ಇಲ್ಲ ಬ್ಲ್ಯಾಕ್ ಕಾಫಿ ಆ ಥರದ್ದು ಏನಾದರೂ ಕುಡಿಬೇಕು ಅಷ್ಟೇ.
ಚೆನ್ನು, ಹೆಂಗಪ್ಪ ಎಣ್ಣೆ ಹಚ್ಕೊಳೋದು? ಆ ಥರನಾ? ಮುಖಕ್ಕೆಲ್ಲ ಆ ಥರನ ಎಣ್ಣೆ ಹಚ್ಕೊಳ್ಳೋದು? ತೋರಿಸು ಇನ್ನೊಂದು ಸರಿ ಹೆಂಗೆ ಅಂತ ತೋರಿಸು. ಚೆನ್ನು, ತೋರಿಸು, ಹೆಂಗೆ ಹಚ್ಕೊಳ್ಳೋದು ತೋರಿಸು.
ಇನ್ನು ಪಾಪುಗೆ ಕೂಡ ಎಣ್ಣೆ ಹಚ್ಬಿಟ್ಟು ಇನ್ನು ಸ್ನಾನ ಕೂಡ ಮಾಡಿಸ್ದೆ. ನೆನ್ನೆ ತಲೆ ಸ್ನಾನ ಮಾಡಿಸಿರೋದ್ರಿಂದ ಇವತ್ತು ಎಣ್ಣೆ ಹಚ್ಚಿದೆ ತಲೆಗೆ. ಇವತ್ತೇನು ತಲೆ ಸ್ನಾನ ಏನೂ ಮಾಡಿಸಿಲ್ಲ. ಇನ್ನು ಪಾಪುಗೆ ಅಂತ ಹೇಳಿಬಿಟ್ಟು ಅವಳು ಯಾಕೋ ಸ್ವಲ್ಪ ಊಟ ಮಾಡೋಕ್ಕೆ ಇದು ಮಾಡ್ತಾ ಇದ್ದಾಳೆ. ಸೊ ದೋಸೆನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಹಾಕಿಬಿಟ್ಟು ದೋಸೆ ಮಾಡ್ತಾ ಇದ್ದೀನಿ. ಇದು ಇನ್ಸ್ಟೆಂಟ್ ದೋಸೆ, ಹಿಟ್ಟಲ್ಲೇ ಮಾಡ್ಕೊಳ್ಳೋದು. ನಾನು ತುಂಬ ಸರಿ ಹೇಳಿದ್ದೀನಿ ಅನಿಸುತ್ತೆ, ಹೇಳಿಲ್ಲ ಅಂದರೆ ಒಂದ್ಸರಿ ತಿಳ್ಕೊಳ್ಳಿ. ಈ ಥರ ಹಂಚು ಬರುತ್ತೆ. ಇದರಲ್ಲಿ ನಾರ್ಮಲ್ ದೋಸೆ ಮತ್ತು ನೆನೆಸಿ ಇಟ್ಟಿರೋ ದೋಸೆ ಎಲ್ಲನೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಆಗಲೇ ಸುಮಾರು ಮೂರುವರೆ ಆಗಿತ್ತು. ಪಾಪು ಕೂಡ ಊಟ ಮಾಡಿ ಮಲ್ಕೊಂಡ್ಲು. ಇನ್ನು ನಾನು ಸ್ವಲ್ಪ ಎಡಿಟಿಂಗ್ ಎಲ್ಲ ಇತ್ತು, ಮಾಡ್ಕೊತಾ ಇದ್ದೀನಿ. ಇನ್ನು ಪಾಪು ಜೊತೆ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ಇನ್ನು ಎದ್ಬಿಟ್ವಿ. ನಾಲ್ಕೂವರೆ ಆಗಿತ್ತು. ನಾನು ಸ್ವಲ್ಪ ಬ್ಲ್ಯಾಕ್ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇನ್ನು ಪಾಪುಗೆ ಸ್ವಲ್ಪ ಮಕಾನ ರೋಸ್ಟ್ ಮಾಡಿಕೊಟ್ಟಿದ್ದೆ, ತಿನ್ಕೊತ ಆಟ ಆಡ್ಕೊತಾ ಇದ್ಲು.
ಅದೇನು ಹೇಳು? ಪೋ ಪಪ್ಪು ಚೆನ್ನಾಗಿಲ್ಲ. ಏನು ಚಳಿ ಆಗ್ತೈತಾ? ಚಳಿ ಆಗ್ತೈತಾ? ಪ್ಯಾಂಟ್ ಹಾಕ್ತೀನಿ. ಹ್ಞೂ, ಹೂವನಾ? ಚೆನ್ನಾಗೈತಾ ಡ್ರೆಸ್ಸು? ಚೆನ್ನಾಗೈತಾ? ಸೂಪರ್ ಆಗೈತಾ?
ಆದ್ವಿ ಜೊತೆ ಕುತ್ಕೊಂಡು ನಾನು ಸ್ವಲ್ಪ ಮಖಾನ ತಿಂದು ಕಾಫಿ ಕೂಡ ಕುಡಿತಾ ಇದ್ದೀನಿ. ಇನ್ನು ಅದ್ರ ಜೊತೆ ಕುತ್ಕೊಂಡ್ರೆ ನಾವು ಒಂದ್ರ ಮೇಲೆ ಒಂದು ಮಾತಾಡ್ತಾನೇ ಇರ್ತಾಳೆ. ಆ ಹ್ಞೂ ಅಂದು ಅಂದು ಆನ್ಸರ್ ಮಾಡಿ ಮಾಡಿ ಸಾಕಾಗುತ್ತೆ. ಇನ್ನು ಮಾತಾಡೋದು ಕಲ್ತ್ಕೊಂಡ್ರೆ ಇಷ್ಟೇ ಅಲ್ವ, ಮಕ್ಕಳು ಮುದ್ದು ಮುದ್ದಾಗಿ ಮಾತಾಡ್ತಾ ಇರ್ತಾರೆ. ಇನ್ನು ಅವಳಿಗೆ ಚಳಿ ಆಗ್ತಿದೆಯಂತೆ, ಕಾಲು ಒಂಥರ ತೋರಿಸ್ತಾ ಇದ್ಲು, ಚಳಿ ಆಗುತ್ತೆ ನನಗೆ ಅಂತ. ಅಂದರೆ ಚಣ್ ಗಾಳಿ ಬಂದರೆ ಒಂಥರ ಆಗುತ್ತಲ್ವ, ಅದಕ್ಕೆ ಸರಿ ಅಮ್ಮ ಪ್ಯಾಂಟ್ ಹಾಕ್ತೀನಿ ಹೇಳು ಅಂತ ಹೇಳಿದೆ. ಅದರಲ್ಲಿ ಮತ್ತೆ ಡ್ರೆಸ್ಸು ಚೆನ್ನಾಗಿದೆ ಅಮ್ಮ ಇವತ್ತು ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಫ್ಲವರ್ಸ್ ಬಂದಿದೆ, ಅದನ್ನು ತೆಗೆದು ತೆಗೆದು ತೋರಿಸ್ತಾ ಇದ್ಲು. ಇನ್ನು ಸಂಜೆ ಆಗಿತ್ತು, ಏನು ಅಡುಗೆ ಮಾಡ್ಕೋಬೇಕು ಅಂತಲೇ ಗೊತ್ತಾಗಲಿಲ್ಲ. ನಾವು ನಮ್ಮ ಮನೆಯವರು ಕೂಡ ಮೀಟಿಂಗ್ ಇದೆ, ನಾನು ಬರಲ್ಲ ಊಟಕ್ಕೆ ಅಂತ ಹೇಳಿದ್ರು. ಸೊ ಅದರಿಂದ ನಾನು ಸ್ವಲ್ಪ ಮೊಸರನ್ನ ಮಾಡಿಕೊಡೋಣ ಅವಳಿಗೆ, ನಾನು ಸ್ವಲ್ಪ ಮುದ್ದೆ ಮಾಡಿಕೊಂಡು ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಅದೇನೋ ಮನೇಲಿರೋ ಚಾಕು ಎಲ್ಲ ಹಾಳಾಗಿದ್ದಾವೆ ಅಂತ ಹೇಳ್ಬಿಟ್ಟು ಹೊಸ ಚಾಕು ತಂದರೆ ಬರೀ ಕೈ ಕಟ್ ಮಾಡ್ಕೊಳ್ಳೋದೇ ಆಗಿದೆ ಕೆಲಸ. ಎರಡು ದಿನಕ್ಕೊಂದ್ಸರಿ, ಮೂರು ದಿನಕ್ಕೊಂದ್ಸತಿ ಅದು ಫುಲ್ಲು ಬ್ಲಡ್ ನಿಲ್ತಾನೇ ಇಲ್ಲ, ಸುಮ್ಮನೆ ಬರ್ತಾನೆ ಇತ್ತು ಬೆಳ್ಳಲ್ಲಿ, ಫುಲ್ಲು ಉರಿತಾ ಇತ್ತು. ಹೆಂಗಪ್ಪ ಮಾಡೋದು ಅನ್ನೋದೇ ಚಿಂತೆ ಆಗಿಬಿಡ್ತು ನನಗೆ. ಮುಟ್ದಂಗೆಲ್ಲ ಬರ್ತಾನೇ ಇತ್ತು. ಇನ್ನು ಬೇಗ ಬೇಗ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕಡಲೆ ಬೀಜ ಎಲ್ಲ ಹುರಿದಿಟ್ಟಿದ್ದೆ. ಅದನ್ನೆಲ್ಲ ಈಗ ಜಾರ್ಗೆ ಹಾಕಿಬಿಟ್ಟು ಅದರಲ್ಲೇ ಮೊಸರನ್ನ ಮಾಡೋಣ ಪಾಪುಗೆ ಅಂತ ಹೇಳಿ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಇನ್ನು ನಮ್ಮ ಆದ್ವಿ ಅಂತೂ ಫುಲ್ ಅಡುಗೆ ಮನೆಗೆ ಇರೋ ಬರೋ ಪಾತ್ರೆ ಅವಳಿಗೆ ಏನು ಸಿಗುತ್ತೋ ಕೈಗೆ ಎಲ್ಲ ತೆಗೆದು ತೆಗೆದು ಹಾಕ್ತಾನೇ ಇರ್ತಾಳೆ. ನನಗೆ ಅದೊಂದು ಅರ್ಧ ಕೆಲಸ ಆಗ್ಬಿಟ್ಟೈತೆ. ದೊಡ್ಡೋರು ಆಗ್ತಾ ಆಗ್ತಾ ಅರ್ಧ ಕೆಲಸ ದೊಡ್ಡ ಜಾಸ್ತಿನೇ ಮಾಡ್ತಾರೆ ಮಕ್ಕಳು. ನೋಡ್ತಿರ್ಬೋದು ಎಲ್ಲಿ ಕುತ್ಕೊಂಡಿದ್ದಾಳೆ ಅಂತ. ಮೊನ್ನೆ ಯಾವಾಗಲೋ ಒಂದು ಸರಿ ಕುಂಡ್ರಿಸಿರೋದಕ್ಕೇ ಯಾವಾಗ ಬಂದರೂ ಅಲ್ಲೇ ಕೂರಿಸು ಕೂರಿಸು ಅಂತ ಹಠ ಮಾಡ್ತಾಳೆ. ಏ ಏನಂದರೆ ಎರಡು ಸೆಕೆಂಡ್ ನೋಡ್ಕೊಂಡಿಲ್ಲ ಅಂತಂದರೆ ಬಿದ್ದೋಗ್ಬಿಡ್ತಾಳೆ. ಇನ್ನು ಏನು ಮಾಡೋಕ್ಕಾಗಲ್ಲ, ಕುಂಡ್ರಿಸ್ಕೊಂಡು ಅವಳು ನೋಡಿಕೊಂಡು ಮಾಡ್ಕೊತಾ ಇದ್ದೀನಿ. ಇನ್ನು ಕುಂಡ್ರಿಸ್ಕೊಂಡಿಲ್ಲ ಅಂದರೆ ಕೆಳಗಡೆ ಕಾಲು ಹಿಡ್ಕೊಂಡು ಕೆಲಸ ಮಾಡೋಕ್ಕೂ ಬಿಡಲ್ಲ, ಅಳ್ತಾ ಇರ್ತಾಳೆ ಎತ್ಕೋ ಎತ್ಕೋ ಅಂತ. ಅದಕ್ಕೆ ಹಂಗೆ ಕುಂಡ್ರಿಸ್ಕೊಂಡು ಕೆಲಸ ಮಾಡ್ಕೊತಾ ಇದ್ದೀನಿ. ಇನ್ನು ನನಗೆ ಮುದ್ದೆ ಕೂಡ ಮಾಡಿಕೊಂಡೆ. ಇನ್ನು ಪಾಪುಗೂ ಊಟ ಮಾಡಿಸಿದ್ದಾಯಿತು ಮೊಸರನ್ನ. ಇನ್ನು ಚಟ್ನಿ ಕೂಡ ರುಬ್ಕೊಂಡಿದ್ದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಜಾಸ್ತಿ ಹಾಕಿರೋದ್ರಿಂದ ಗ್ರೀನ್ ಚಟ್ನಿ ಥರ ಇದೆ. ಇನ್ನು ಊಟ ಕೂಡ ಮುಗಿಸ್ಕೊಂಡೆ, ಏಳು ಗಂಟೆ ಒಳಗಡೆನೇ ಊಟ ಕೂಡ ಮುಗಿಸ್ಕೊಂಡೆ. ಇನ್ನು ಊಟ ಮಾಡಿಕೊಂಡು ಅಕ್ಕರ ಮನೆ ಹತ್ರ ಹೋಗ್ತಾ ಇದ್ದೀವಿ.
ಇನ್ನು ಅಕ್ಕರ ಮನೆ ಹತ್ರದಿಂದ ಮನೆಗೆ ಬಂದ್ವಿ. ಇನ್ನು ಒಂಬತ್ತು ಗಂಟೆ ಆಗಿತ್ತು. ಪಾಪು ಕೂಡ ಮಲ್ಕೊಂಡು ನಾನು ಸ್ವಲ್ಪ ಹೊತ್ತು ವಾಕ್ ಮಾಡೋಣ ಅಂತ ಅಂದ್ಕೊಂಡ್ರೆ ಆಚೆ ಹೋದರೆ ಫುಲ್ಲು ಚಳಿ ಅಂದರೆ ಚಳಿ. ನನಗೆ ಯಾಕೋ ಸ್ವಲ್ಪ ನೆಗಡಿ ಆಗ್ತಾಯಿದೆ. ಬೇಡ ಬಿಡು, ಮನೆಯಲ್ಲೇ ಸ್ವಲ್ಪ ಹೊತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಬುಕ್ಕು ಓದ್ಕೊತ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿದೆ, ಒಂದು ಇಪ್ಪತ್ತು ನಿಮಿಷ. ಅಂದರೆ ಬುಕ್ಕಲ್ಲಿ ಏನಿತ್ತು ಅಂತಂದರೆ, ಯಾವುದೇ ವಿಷಯ ಆಗಲಿ ನಾವು ನೆಗೆಟಿವ್ ಆಗಿ ಅಂದರೆ ಕೆಟ್ಟದಾಗಿ ತಿಳ್ಕೊಬಾರ್ದು. ಪ್ರೀತಿಯಿಂದ ಆ ವಿಷಯನ ತಿಳ್ಕೊಂಡ್ರೆ ನಮ್ಮ ಫುಲ್ ನಮ್ಮ ಬಾಡಿ ಎಲ್ಲ ಪ್ರೀತಿಯಿಂದನೇ ತುಂಬಿರುತ್ತೆ ಅಂತ ಇತ್ತು. ಆ್ಯಕ್ಚುಲಿ ಅದು ತೆಲುಗು ಬುಕ್ಕು, ನಾನು ತೆಲುಗುನಲ್ಲೇ ಓದಿದ್ದು. ತುಂಬಾ ಚೆನ್ನಾಗಿತ್ತು ಆ ವರ್ಡ್ಸು ಓದೋಕ್ಕೆ. ಅಂದರೆ ಫುಲ್ಲು ಪಾಸಿಟಿವಿಟಿನಾಗೆ ಇದ್ದರೆ ಫುಲ್ ಪಾಸಿಟಿವೇ ನಡೆಯುತ್ತೆ ಅನ್ನೋ ರೀತಿ ಅದು. ಅಂದರೆ the secret ಬುಕ್ಸಲ್ಲಿ ಒಂದು ಶಕ್ತಿ ಅಂತ ಬುಕ್ಕು ಅದು ತುಂಬಾ ಚೆನ್ನಾಗಿದೆ. ನನ್ನ ಹತ್ರ ತುಂಬ ಬುಕ್ಸ್ ಇದೆ ಆ ಥರದ್ದು. ತುಂಬ ಖುಷಿಯಾಗುತ್ತೆ ಬುಕ್ಸೆಲ್ಲ ಓದಿದಾಗ. ನಾವು ಫುಲ್ಲು ಪಾಸಿಟಿವ್ ಎನರ್ಜಿಲಿದ್ದೀವಿ, ನಮ್ಗೆ ಒಳ್ಳೆಯದೇ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಬರುತ್ತೆ. ಯಾವಾಗಾದರೂ ಬೇಜಾರಾದಾಗ ಓದ್ತಾ ಇರ್ತೀನಿ, ನನಗೆ ನಾನೇ ನನ್ನ ಮೋಟಿವೇಟ್ ಮಾಡ್ಕೊಳ್ಳೋ ಥರ ಇರುತ್ತೆ ಬುಕ್ಸು. ನಿಮಗೂ ಇಂಟ್ರೆಸ್ಟ್ ಇದ್ದರೆ ತರಿಸ್ಕೊಂಡು ಓದಿ, ತುಂಬಾ ಒಳ್ಳೆಯದು ಬುಕ್ಸ್ ಓದೋದ್ರಿಂದ. ನನ್ನ ಹತ್ರ ಅಂದರೆ ಒಂದು ಎಪ್ಪತ್ತೆಂಬತ್ತು ಬುಕ್ಸ್ ಇದೆ. ನಮ್ಮ ಮನೇಲಿ ಬೈತಾ ಇರ್ತಾರೆ, ಬರೀ ತರಿಸ್ಕೊಳ್ಳೋದು ಇಡೋದು ಥರ ಸೋಕೇಶಲ್ಲಿ ಇಟ್ಟಂಗೈತೆ, ಯಾವುದು ಓದಲ್ಲ ಅಂತ. ಬಟ್ ಟೈಮ್ ಸಿಗ್ತಾ ಇಲ್ಲ. ಅದರಲ್ಲಿ ಟೈಮ್ ಸಿಕ್ಕಿದ್ರೂ ಸ್ವಲ್ಪ ಓದೋಕ್ಕೆ ಪೇಷನ್ಸ್ ಇಲ್ಲ. ಇನ್ನು ಇನ್ಮೇಲಿಂದ ಇದನ್ನು ಕೂಡ ಒಂದು ಇನ್ಕ್ಲೂಡ್ ಮಾಡ್ಕೋಬೇಕು ನನ್ನ ಲೈಫ್ ಸ್ಟೈಲಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಈ the secret books ಅದಕ್ಕೆ ಸಂಬಂಧಿಸಿರೋ ತುಂಬ ಬುಕ್ಸ್ ಇದ್ದಾವೆ. ಅವನ್ನ ಓದ್ತಾ ಇದ್ದರೆ ಇನ್ನು ಜೀವನ ನಾವು ತುಂಬಾ ಖುಷಿಯಾಗಿದ್ದೀವಿ ಅನ್ನೋ ರೀತಿ ಆಗಿಬಿಡುತ್ತೆ. ಅಷ್ಟು ಚೆನ್ನಾಗಿದೆ. ಬರೀ ಪಾಸಿಟಿವಿಟಿನೇ ಇರುತ್ತೆ. ಪಾಸಿಟಿವಿಟಿ ಬಿಟ್ಟರೆ ಬೇರೆ ಏನೂ ಇರಲ್ಲ. ಎಲ್ಲ ಶಕ್ತಿ ನಮ್ಮಲ್ಲೇ ಇದೆ, ಎಲ್ಲನೂ ನಾವು ಪಡ್ಕೋಬೋದು, ಎಲ್ಲನೂ ನಮ್ಮ ಕೈಲೇ ಇದೆ ಅನ್ನೋ ಕಾನ್ಫಿಡೆಂಟ್ ಬರುತ್ತೆ. ಇನ್ಮೇಲೆ ಇದನ್ನು ಕೂಡ ನಾನು ಮಾಡ್ತೀನಿ. ನೀವು ಇಂಟ್ರೆಸ್ಟ್ ಇದ್ದರೆ ತರಿಸ್ಕೊಳ್ಳಿ, ಇಂಟ್ರೆಸ್ಟ್ ತರಿಸ್ಕೊಳ್ಳೇ ತರಿಸ್ಕೊಳ್ಳಿ, ತುಂಬಾ ಒಳ್ಳೆಯದು ಬುಕ್ಸ್ ಓದೋದು. ಅಂದರೆ ಇವತ್ತು ಡೇ ಫಸ್ಟ್ ಅಲ್ವಾ, ವೆಯ್ಟ್ ಲಾಸು ಅಂದರೆ ಬೇರೆ ಏನು ಸಿಕ್ಕಿರೋ ಅದನ್ನು ತಿಂದಂಗೆ ಬರೀ ಜಸ್ಟು ಹೆಲ್ದಿ ಫುಡ್ ತಿಂದ್ಕೊಂಡು ನೀರು ಚೆನ್ನಾಗಿ ಕುಡ್ಕೊಂಡಿರೋದು. ಸ್ವಲ್ಪ ಅಂದರೆ ಒಂದೊಂದರಲ್ಲಿ ವೀಕ್ ಆಗಿದ್ದೀನಿ, ಇನ್ನೊಂದು ಇನ್ನೊಂದೊಂದರಲ್ಲಿ ಫುಲ್ಲು ಸ್ಟ್ರಾಂಗ್ ಆಗಿದ್ದೀನಿ, ಫುಲ್ ಬಾಡಿ ಎಲ್ಲ ಫ್ರೀಯಾಗಿದೆ ಅನ್ನಿಸ್ತಿದೆ. ನೀವು ನೋಡ್ತಿರ್ಬೋದು ಫುಲ್ಲು ಮೂರು ಬಾಟ್ಲು ಖಾಲಿ ಮಾಡಿದ್ದೀನಿ, ಇನ್ನೊಂದು ಚೂರೇ ಚೂರಿದೆ ಇದು. ಇದನ್ನು ಕೂಡ ಇನ್ನು ಮಲ್ಕೊಳ್ಳೋ ಅಷ್ಟೊತ್ತಿಗೆ ಕುಡಿದ್ಬಿಡ್ತೀನಿ. ಅಂದರೆ ಇದಕ್ಕೆ ಜಾಸ್ತಿನೇ ನೀರು ಕುಡ್ದಿದ್ದೀನಿ. ನಾನು ಅಮ್ಮರ ಮನೆ ಹತ್ರ ಎಲ್ಲ ಹೋದಾಗ ನಾನು ಬಾಟ್ಲೆಲ್ಲ ಎತ್ಕೊಂಡು ಹೋಗಿಲ್ಲಲ್ಲ, ಅಲ್ಲೆಲ್ಲ ನೀರು ಚೆನ್ನಾಗೇ ಕುಡ್ದಿದ್ದೀನಿ. ಆ ಮೂರು ಲೀಟ್ರಿಗಿಂತೂ ಜಾಸ್ತಿನೇ ನೀರು ಕುಡ್ದಿದ್ದೀನಿ ಅಂತ ಹೇಳ್ಬೋದು.
ನೀರು ಚೆನ್ನಾಗಿ ಕುಡಿಯೋದ್ರಿಂದ ಇನ್ನು ನಾನು ಫೀಡ್ ಮಾಡಿಸೋ ಮಾಡಿಸ್ತಿದ್ದೀನಲ್ವ, ಹಾಲು ಕೂಡ ಚೆನ್ನಾಗಿ ಬರುತ್ತೆ. ನನಗೆ ಕೂಡ ತುಂಬ ಒಳ್ಳೆಯದು, ಹೈಡ್ರೇಟ್ ಆಗುತ್ತೆ ಬಾಡಿ. ಇನ್ನು ಈ ಚಳಿಗಾಲದಲ್ಲಿ ಇನ್ನು ಫುಲ್ಲು ನಾವು ನೀರು ಕುಡಿಲಿಲ್ಲ ಅಂತಂದರೆ ಒಂಥರ ಆಗಿಬಿಡುತ್ತೆ. ಅಂದರೆ ಜಾಸ್ತಿ ನೀರು ಕುಡಿಲೂಬಾರ್ದು ಅಂತ ಹೇಳ್ತಾರೆ, ಬಟ್ ಎಷ್ಟು ಬೇಕೋ ಬಾಡಿಗೆ ಅಷ್ಟು ಕುಡಿಬೇಕು ಅಲ್ವಾ.
ನಾನು ಲಾಸ್ಟಿಗೆ ಇನ್ನು ಚಕ್ಕೆನ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಅರ್ಧ ಗ್ಲಾಸ್ ಆಗಿತ್ತು, ಅದನ್ನು ಕುಡಿದ್ಬಿಟ್ಟು ಇನ್ನು ಎಂಡ್ ಮಾಡ್ತಾಯಿದ್ದೀನಿ ಇವತ್ತಿಂದು ರೊಟೀನ್ನ. ಇನ್ನು ಲಾಸ್ಟಿಗೆ ಅದು ಒಂದು ಡ್ರಿಂಕ್ ಕುಡಿದ್ಬಿಟ್ಟು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಹತ್ತು ಗಂಟೆ ಆಯಿತು, ಇನ್ನು ಮಲ್ಕೊಬೇಕು ನಾನು. ಸ್ವಲ್ಪ ನೆಗಡಿ ಆಗ್ತಾ ಇದೆ, ಫುಲ್ ಸುಸ್ತು ಅನ್ನಿಸ್ತಾ ಇದೆ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನೋಡೋಣ, ಸೆವೆನ್ ಡೇಸ್ವರೆಗೂ ನಾನು ಯಾವ ರಿಸಲ್ಟೂ ನಾನು ಶೇರ್ ಮಾಡೋಕ್ಕೆ ಹೋಗಲ್ಲ, ಗೊತ್ತಾಗಲ್ಲ ಅಲ್ವಾ. ಸೆವೆನ್ ಡೇಸ್ ಆದಮೇಲೆ ನಾನು ಮತ್ತೆ ವೆಯ್ಟ್ ಚೆಕ್ ಮಾಡಿಕೊಂಡು ಚೇಂಜಸ್ ಆಗಿದೆಯಾ ಇಲ್ವಾ ಅಂತ ನೋಡ್ತೇನೆ. ಮತ್ತು ಚೇಂಜಸ್ ಆಗಿದ್ದರೆ ಇದನ್ನೇ ಕಂಟಿನ್ಯೂ ಮಾಡೋಣ. Thank you for watching.